ಇದರಲ್ಲಿ ಒಂದು ದೋಸೆ ಈ ಪ್ಲೇಟಲ್ಲಿ ಹಾಕಿ ಅಂದ ಮೂರು ಸಲ ಓಡಾಡಬೇಡ. ಇದರಲ್ಲಿ ಹಾಕು ಒಂದಿಷ್ಟು ದೋಸೆ.
ನಮಸ್ಕಾರ ಮನು, ನಾನು ನೋಡಿರಲಿಲ್ಲ, ಬೆಳಗ್ಗೆ ಒಂದು ಬಾರಿ ನೋಡಿದೆ, ಗೊತ್ತಾಗಿರಲಿಲ್ಲ. ಇಲ್ಲ ಖಂಡಿತ ಬರ್ತಿದ್ದೆ ಮನು. ಮನು ನೋಡಿ, ನಮ್ಮ ಮನೇದು ಬೆಕ್ಕು ಬೆಳಗಿಂದ ಭಾರಿ ಕೆಲಸ ಮಾಡಿ ಸುಸ್ತಾಗಿ ಈಗೆಲ್ಲ ಕ್ಲೀನ್ ಮಾಡ್ಕೊತಿದ್ದಾನೀಗ. ನೋಡಿ, ಭಾರಿ ಬ್ಯುಸಿ ಇದ್ದಾನೆ ಇವನು, ಮೇಕಪ್ ಎಲ್ಲ ಮಾಡ್ಕೊತಿದ್ದಾನೀಗ.
ನೋಡಿ, ಇಲ್ಲೊಂದಿದೆ. ಎರಡು ಜನ ಅತಿಥಿಗಳಿದ್ದಾರೆ ನಮ್ಮ ಮನೇಲಿ. ಇದು ಈಗ ಸದ್ಯದಲ್ಲಿ ಮರಿ ಹಾಕತ್ತೆ ಇನ್ನೊಂದು ವಾರ ಎರಡು ವಾರದಲ್ಲಿ. ಮನು, ನಿಮ್ಮದು ತಿಂಡಿ ಆಯಿತಾ? ನಾಯಿ ಹೊರಗಡೆ ನಾಯಿ ಕೂಗಿದ್ದಕ್ಕೆ ಹೆಂಗೆ ಜಾಗ್ರತೆ ಆಯಿತು ಅಂತೇಳಿ. ಬರ್ರಿ, ಈ ಕಡೆ ಬರ್ರಿ. ಬಿಡಿ ಬಿಡಿ, ಅಲ್ಲೇ ಬಿಡಿ, ಈ ಕಡೆ ಬರ್ರಿ.
ನೋಡಿ, ಇವೆರಡೂ ಸಣ್ಣದ ಮರಿ, ಒಂದು ಹದಿನೈದು ದಿವಸದ ಮರಿ ಇದ್ದಾಗ ತಂದಿದ್ದು ನಾವು. ಈಗ ಇದು ಹೆಣ್ಣು, ಇದು ಮತ್ತೆ ಈಗ ಎರಡನೇ ಬಾರಿ ಮರಿ ಹಾಕಕ್ಕೆ ರೆಡಿಯಾಗಿದೆ. ಇದು ಆತನ ಜೊತೆ ಇರೋದು ಗಂಡು. ಇವನು ಅಷ್ಟೇ, ಎಲ್ಲೋ ಹೊರಗಡೆ ಹೋಗಲ್ಲ, ಹೋದರೆ ಎಲ್ಲ ಕಚ್ಕೊಂಡು ಬರೋದೆ ಬೇರೆ ಬೇಕತ್ರ, ಹೆದ್ರ ಪುಕ್ಲ ಇವನು. ಬಟ್ ಎರಡೂ ಏನಂತಂದರೆ ನಾವು ಹಗ್ಲಿಗೆಲ್ಲೋ ಕೆಲಸಕ್ಕೆ ಹೋಗಿ ಬರುವಾಗ ಕಾಯ್ತಾ ಇರ್ತಾವೆ ನಮ್ಮ ಸಲುವಾಗನೇ. ನೋಡಿ, ಅವನ ಕೆಲಸದಲ್ಲೇ ಬ್ಯುಸಿ ಇದ್ದಾನ ಅವನು.
ದಪ್ಪ ಇಲ್ಲ. ಎಣ್ಣೆ ಹಚ್ಚ, ಎಣ್ಣೆ ಹಚ್ಬೇಕು. ಅದಕ್ಕೆ ಹಂಗೆ ಬರ್ತಾವೆ. ಇಲ್ಲ, ಉಪ್ಪು ಹಚ್ಬೇಕು ತಾನೆ. ಹಂಗಲ್ಲ, ಬೇರೆ ಬೇರೆ. ಹಾಂ, ಎಣ್ಣೆ ಎಣ್ಣೆ ಹಚ್ಚಬೇಕು ಮೈಗೆ, ಒಂದು ಥರ ಬರೋದಿಲ್ಲ.
ನೋಡಿ, ಹೊಟ್ಟೆ ಕೆಳಗೆ ಇಳಿದಿದೆ, ಮರಿ ಇದೆ ಹೊಟ್ಟೆಯಲ್ಲಿ. ಇನ್ನೊಂದು ವಾರದ ಒಳಗಡೆ ಮರಿ ಹಾಕತ್ತಿದೆ.
ಹೌದಲ್ಲ, ಹೆಂಗೆ ಹಾಕೋದು ಕಣ್ಣಿಗೆ? ಹೆಂಗೆ? ಅದೇ ಎಣ್ಣೆ ಹಾಕಿದ್ರೆ ಹಾಗೆ ಬರ್ತದೆ. ಹಾಕಿದ್ರೆ ಫುಲ್ ಹಾಕು, ಫುಲ್ ಹಾಕು, ದಪ್ಪ ಬರ್ತದೆ, ಹಾಕು.
ಬಾ
ಎಣ್ಣೆ ಹಚ್ಚಿದ್ರೆ ದೋಸೆ ಎಣ್ಣೆ ಥರ ಆಗೋದಿಲ್ಲ, ಅದು ಬೇರೆ ಥರ ಆಗ್ತದೆ.
ಕೂತ್ಕೊಳ್ಳ.
ಎಣ್ಣೆ ಪ್ಯಾಕೆಟ್ ಇಲ್ಲ.
ಇದಕ್ಕೆ ಧೈರ್ಯ ಬೆಕ್ಕು ಜಾಸ್ತಿ. ಈ ಬೆಕ್ಕಿಗೆ ಯಾವ ಬೆಕ್ಕನ್ನಾಗಲೇ ಹೆದರ್ಸ್ಕೊಂಡು ಬಂದ್ಬಿಡತ್ತೆ ಈ ಹೆಣ್ಣು ಬೆಕ್ಕು. ಆದರೆ ನಮ್ದು ಗಂಡು ಬೆಕ್ಕು ಇದೆಯಲ್ಲ, ಅದು ತುಂಬ ಭಯ ಪಡುತ್ತೆ.
ಹಾ, ಹಂಗೆ ಈಗ ಅದು
ಈಗ ನೋಡಿ, ಬೆಳಿಗ್ಗೆ ಎದ್ದು ಒಂದು ರೌಂಡ್ ಆದರೂ ಫುಡ್ ತಿಂದಾಯಿತು. ಸೊ ಈಗ ಜಾಗ ಹುಡುಕ್ತಾ ಇದೆ, ಎಲ್ಲಿ ಹೋಗಿ ಮಲ್ಕೋಬೇಕು, ಯಾವ ಚೇರ್ ಮೇಲೆ ಅಥವಾ ಎಲ್ಲಿ ಕಾಟ್ ಮೇಲೆ ಅಂಥೇಳಿ. ಈಗ ಎದುರುಗಡೆ ಇರೋದಕ್ಕೆ ಅಲ್ಲಿ ಇಲ್ಲಿ ಆತ್ಕೊಳ್ತಾ ಇದೆ.
ಅಲ್ಲೇ ಅಲ್ಲೇ ಹಾಕ್ತೇನೆ.
ಬಟ್ ಒಂಥರ ಖುಷಿ ಇರುತ್ತೆ ನಮಗೆ. ನಾವು ಬರ್ತಿರುವಾಗೆ ನಮ್ಮ ಗಾಡಿ ಸೌಂಡ್ ಆದ ತಕ್ಷಣ ಬಾಗಿಲಿಗೆ ಬಂದು ನಿಲ್ಲೋದು, ಕಾಯ್ತಿರುತ್ತೆ. ಬಂದ ತಕ್ಷಣ ಕೂಗೋದು. ಅದಕ್ಕೆ ತಿಂಡಿ ಹಾಕಲ್ಲಿವರೆಗೂ ಬಿಡಲ್ಲ, ಹಾಕಲೇಬೇಕು ಎರಡೂ ಅಷ್ಟೇ. ಯಾಕಂದರೆ ಸಣ್ಣ ಮರಿ ಇದ್ದಾಗಿಂದ ನಮ್ಮ ಜೊತೆನೇ ಬೆಳೆದಿತ್ತಲ್ಲ, ಹೀಗಾಗಿ ಅಟ್ಯಾಚ್ಮೆಂಟ್ ಜಾಸ್ತಿ ಇದೆ ಅವುಗಳಿಗೂ. ಇದು ಹೇಗೆ ಅಂತಂದರೆ ಮೂರು ಮೂರು ತಿಂಗಳಿಗೆ ಮರಿ ಹಾಕ್ತಾ ಇರುತ್ತೆ ಈ ಹೆಣ್ಣು ಬೆಕ್ಕುಗಳು, ಅದೇ ಪ್ರಾಬ್ಲಮ್ಮು. ಬಟ್ ಅದೇನು ಮಾಡೋಕ್ಕಾಗಲ್ಲ, ಅದರದ್ದು ನೈಸರ್ಗಿಕ. ಸೊ ಅದಕ್ಕೆ ಯಾವುದೋ ಆಪ್ರೇಷನ್ ಮಾಡೋದು ಅಂಥದ್ದೆಲ್ಲ ಮಾಡಿ ಆ ಪಾಪ ಕಟ್ಕೊಳ್ಳೋ ಬದಲು ಹಾಗೆ ಬಿಟ್ಟಿದ್ದೀವಿ. ನೋಡ್ಬೇಕು ಈಗ ಎರಡನೇ ಬಾರಿ ಮರಿ ಹಾಕತ್ತೆ. ಫ್ರೆಂಡ್ಸ್, ಸೈಡಲ್ಲಿ ಇರಬೇಡಿ, ಲೈಕ್ ಮಾಡಿ. ನೋಡಿ, ತನ್ನ ಮೈಯನ್ನೆಲ್ಲ ಅದೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ನೆಕ್ಕಿ ನೆಕ್ಕಿ. ಏನಾ ಏನು ಏನು ಫ್ರೆಂಡ್ಸ್, ಸೈಡಲ್ಲಿ ಇರಬೇಡಿ, ಲೈಕ್ ಮಾಡಿ.
ನೋಡಿ, ಎರಡು ಜನ ಇಲ್ಲಿ ಹಾಕಿರೋ ತಿಂಡಿ ಖಾಲಿ ಆಯಿತು, ಅದಕ್ಕೆ ನಾಟಕಗಳು ಸ್ಟಾರ್ಟ್ ಮಾಡಿದ್ದಾವೆ ಮತ್ತು ಹಾಕು ಅಂಥೇಳಿ.
ಹಿಂದೆ ಮುಂದೆ ಏನೂ ನೋಡ್ಕೊಳ್ಳೋದಿಲ್ಲ, ಅಷ್ಟೇ ಮಾಡ್ತಿರ್ತಾರೆ.
ಏನ ಇದು ನೋಡಿ, ಈಗ ಎಲ್ಲೋ ಲೋಕ ಸಂಚಾರಕ್ಕೆ ಹೊರಡೋ ರೀತಿಯಲ್ಲಿ ತಯಾರಾಗ್ತಾ ಇದೆ. ಎಲ್ಲೋ ಪ್ಲ್ಯಾನ್ ಮಾಡ್ತಾ ಇದೆ ಈಗ ಹೊರಗಡೆ ಓಡೋದಕ್ಕೆ. ನೋಡಿ, ಇಬ್ಬರದ್ದು ಏನೋ ಪ್ಲ್ಯಾನ್ ನಡೀತಾ ಇದೆ. ಎಲ್ಲ ಹೊರಟ್ರೈ? ತಿರುಗ್ರ ಈ ಕಡೆ. ಎಲ್ಲ ಹೊರಟೆ? ಹಾಂ, ಎಲ್ಲಿಗೆ ಹೊರಟ್ಯಾ? ಹಾಂ, ಬೈಲ್ ಕುತ್ಕ.
ಅಮ್ಮ, ಇನ್ನು ಎಷ್ಟು? ಹಿಂಗೆ ಎರಡು ಮೂರು. ತಡಿ ವೆಂಕ.
ಬಾ.
ದಪ್ಪ ದಪ್ಪ ಅದ.
Suji's kitchen and creations vlogs, hi hi. ನೋಡಿ, ನಮ್ಮ ಮನೇಲಿರುವಂಥ ಎರಡು ಬೆಕ್ಕು ಚಿಕ್ಕ ಮರಿ ಇದ್ದಾಗ ತಂದು ಸಾಕಿರೋದು. ಏನ ಏನ ಎಸ್ ಯು ಕೆ. ತಮ್ಮದು ಯಾವ ಊರು? ಅದರ ಕಾಲಿಗೆ ಏನಾಗಿದೆ? ನಿನ್ನೆ ರಾತ್ರಿ ಯಾವುದೋ ಬೆಕ್ಕಿನ ಜೊತೆ ಜಗಳ ಮಾಡ್ಕೊಬಂದು ಗಾಯ ಮಾಡ್ಕೊಂಡು ಬಂದಿದ್ದಾನೆ ಇವತ್ತು. ಈಗ ಮಧ್ಯರಾತ್ರಿ ಮೇಲಾಗಿರೋದು, ಗೊತ್ತಾಗಿಲ್ಲ ನಮಗೂ. ಮನೆಯಿಂದ ಹೊರಗೋಗಿದ್ದ, ಸೊ ಕಚ್ಕೊಂಡು ಬಂದಿದ್ದಾನೆ. ನಾವು ಯು ಕೆ ರೀ ಅಣ್ಣ. ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ತಮ್ಮದು? ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹೈಡಲ್ಲಿ ಇರಬೇಡಿ. ನೋಡಿ, ಈ ಬೆಕ್ಕು ಬಂದು ಹೆಣ್ಣು ಬೆಕ್ಕು ಇದು. ಈಗ ಇನ್ನೊಂದು ವಾರದಲ್ಲಿ ಮರಿ ಹಾಕತ್ತೆ. ಅದ್ರ ಹೊಟ್ಟೆ ನೋಡಿ ಗೊತ್ತಾಗ್ತಿದೆ. ಸೊ ಈಗೆಲ್ಲ ತಿಂದುಬಿಟ್ಟು ಕೂತಿದ್ದಾವೆ.
ನಾ ದೋಸೆ ಬಂದ್ ಮಾಡ್ತೇನೆ ನಂಗೆ.
ಏನ
ಹ್ಞೂ.
ಏನ ಬಾಯ್ಲಿ ಬಾ, ಬಾಯ್ಲಿ ಬಾ. ಸೋ ಕ್ಯೂಟ್, ಇವು ಪ್ರೆಗ್ನೆಂಟ್. ಹೌದು, ಸೂಪರ್ ಬೆಕ್ಕು. ನಮಗೊಂದು ಕೊಡಿ ಸರ್. ಸರ್ ನಿಮ್ಗೆ ಒಂದೇನು, ಈ ಮರಿ ಹಾಕಿದಾಗ ಅಷ್ಟು ಕೊಡ್ತೀನಿ, ತೊಗೊಂಡೋಗಿ. ಏನ ಏನು ಎಲ್ಲಿ ಕಚ್ಕೊಂಡು ಬಂದೆ? ಹಾಂ, ಯಾರ ಜೊತೆ ಜಗಳ ಮಾಡ್ಕೊ ಬಂದ್ಯಾ? ಎಲ್ಲೋಗಿದ್ದೆ ಜಗಳ ಮಾಡೋಕ್ಕೆ? ಇದು ನೋಡಿ, ಇದು ಪ್ರೆಗ್ನೆನ್ಸಿ ಇರೋದೀಗ. ಇವೆರಡೂ ಬೆಕ್ಕು ಒಂದೇ ತಾಯಿ ಮಕ್ಕಳು. ಏನ ಏನು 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 ಹ್ಞೂ ಏನು ಏನ ತಿಂದಿಲ್ಲ ಈಗ? ಹ್ಞೂ
ಚಟ್ನಿ ಪುಡಿ ಕುಡಿಬೇಡ, ಕಣ್ಣು ಕಿತ್ತ ಚಟ್ನಿ ಪುಡಿ ಹೋಗಬೇಡ ಅಲ್ಲ.
ಎಲ್ಲರನ್ನೂ ಕರೆಯತ್ತಿದ್ದು ಮನೇಲಿ ಈಗ ಯಾರ್ಯಾರು ಓಡಾಡ್ತಿರ್ತಾರೋ ಎಲ್ಲರನ್ನೂ ನನಗೆ ಹೊಟ್ಟೆಗೆ ಹಾಕಿ ಅಂತೇಳಿ. ತುಂಬ ಹೊಟ್ಟೆಗೆ ಹಾಕಿದ್ರೆ ಹೋಗಿ ಬಿದ್ಕೊಳ್ಳತ್ತೆ, ನಾಲ್ಕು ನಾಲ್ಕು ತಾಸು ಎದ್ದೇಳಲ್ಲ. ಎಲ್ಲೋ ಒಂದು ಮೂಲೆ ಸೇರಿಕೊಂಡು ವಾರ್ಡ್ರೋಬಲ್ಲ ಎಲ್ಲರೂ ಹೋಗಿ ಅಡ್ಕೊಂಡು ಮಲ್ಕೋಬಿಡತ್ತೆ. ಏನ?
ಹ್ಞೂ ಹ್ಞೂ.
ಕೂತ್ಕೊಂತ ಹಿಂಗೆ ಬರ್ತದೆ.
ಬರ್ತಾನೆ ಬಿಸಿ ಬಿಸಿ ಕೂತ ಅಪ್ಪ ತಿನ್ನಿಸ್ತಾನೆ ಕೊಡು.
ಹ್ಮ್ ಇದೆಷ್ಟು?
ಅದು ಚಲೋ ಇಲ್ಲ, ಕುಯ್ಯ.
ಏಯ್
ಎಲ್ಲ
ಜಾಸ್ತಿ ತಿನ್ನು ಮಗ, ಅದೇ ಕೈ ಕೈಯ. ಪುಡಿ ಆಗಿದ್ದರೆ ನಾನು ಶೇಂಗಾ ಪುಡಿ ಹಾಕೊಂಡು ಹಾಕಿದ್ದೆ. ಅಲ್ಲಿ.
ಸುಮ್ಮನೆ
ಚಾರ್ಜಿಗೆ ಹಾಕೊಂಡಿದ್ದೆ ನಾನು ನಿನ್ ಫೋನನ್ನ.
ಹಾಕೊಂಡಿತ್ತ ಏನಕ್ಕೆ ಹಂಗಾಗ್ತಂತ ಗೊತ್ತಾಗ್ತಲ್ಲ ಇದೆ.
ಇಲ್ಲಿ ತಗೊಬಂದು ಹಾಕು, ಅಲ್ಲಿ ಹಾಕು, ಎಂತ.
ಅಪ್ಪ, ಅಯ್ಯಪ್ಪ, ಹ್ಮ್ ಆ ತಲೆ
ಇಲ್ಲ ಪಾಪ ಅಮ್ಮ.
ನಂಗೆ ನನ್ ಕಡೆ ಕುತ್ಕೊಂಡು ಹೋಗು.
ಏನು ಯೋಚನೆ ಮಾಡ್ತಿದ್ಯೋ? ಏಯ್ ತಿರ್ಗೋ, ತಿರ್ಗ ಇಲ್ಲಿ ನೋಡೋ, ಹೊರಟಲ್ಲಿ ನೋಡೋದು ಹೋತಲ್ಲಿ. ಫ್ರೆಂಡ್ಸ್, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನೋಡಿ ಹೊರಟು ಇದೀಗ ಎಲ್ಲ ಹೊರಗಡೆ ರೌಂಡ್ ಹೊಡೆಯೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದೆ.
ಹಾ, ತಣ್ಣಗಾಯ್ತು, ಬಂದ್ ಮಾಡು ಸಾಕು.
ಏನ ಏನ ಏನು ಯೋಚನೆ ಮಾಡ್ತಿದ್ದೆ?
ಹಾ, ನಂದು ವಿಡಿಯೋ.
ಹಾಂ,
ಹ್ಮ್.
ಯಾಕೆ ನೀನೇ ತಿಂತೆ ನಂಗೆ?
ಏನು ಯೋಚನೆ ಮಾಡ್ತಿದ್ಯಾ? ಹೌದಾ?
ಅಪ್ಪ ಅಪ್ಪ ಬರ್ತದೆ, ಸ್ವೀಟ್ ಹಾಕ್ಬೇಡ.
ಏನು ಏನು
ಬರ್ರಿ.
ಏನ?
ತಣ್ಣಗ್ ತಣ್ಣೀರಾಗೋಯ್ತು ದೋಸೆ ಕೂಡ.
ತಿನ್ಸ್ಕೊಡ್ದೆ ಈಗ.
ಎಲ್ಲ ಅನ್ಬೇಡ, ಬಾಯಲ್ಲಿ ಹಾಕ್ಬೇಡ.
ಅದಲ್ಲ, ಬೆಲ್ಲ ಬೆಲ್ಲ ಮತ್ತೆ.
ನೋಡಿ, ಏನೋ ಯೋಚನೆ ಮಾಡ್ತಿದ್ದಾನೆ ಇವನು. ಭಲೇ ನಾಟಕಕಾರ ಇವನು. ಹಾಂ, ನಾಟಕಕಾರ ಅಲ್ಲ ನೀನು? ಏನ
ಹಂಗತ್ ಮಾಡಲ್ಲ, ಅಪ್ಪ ಅಲ್ಲ.
ಏನು
ಉಬ್ಬಿನ ಡಬ್ಬ ಫುಲ್ ಇಟ್ಕೊಂಡ್ರೆ ಖಾಲಿ ಮಾಡ್ಬೇಕು. ಖಾಲಿ ಡಬ್ಬ ಎಲ್ಲಿ ಇಟ್ಕೊಂಡ್ರೆ ಇನ್ನೊಬ್ರಿಗೆ ಹಾಕೋದು, ಒಂದು ಫುಡ್ಡ ಹಾಕೋದು ಅಂತ.
ಏನ? ಹಾಂ, ಹೇಳಿ.
ಇದೊಂದು ಸ್ವಲ್ಪ.